ಬಂಧಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ ಅಭ್ರಮಂ ಭಂಗರಹಿತಮಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರ್ಥಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆನಂದತೀರ್ಥ ನಾಗಸಂಪಿಗೆ ಆಚಾರ್ಯರು ದೊಡ್ಡ ವಿದ್ವಾಂಸರು. ನಮ್ಮ ಗುರುಗಳ ಬಳಿಯೇ ಅಧ್ಯಯನ ಮಾಡಿ ಗುರುಗಳೇ ಸ್ಥಾಪಿಸಿರತಕ್ಕಂತಹ ಸಂಶೋಧನಾ ಮಂದಿರದಲ್ಲಿ, ಪೂರ್ಣಪ್ರಜ್ಞ ಸಂಶೋಧನಾ ಮಂದಿರದಲ್ಲಿ ವಿಶೇಷವಾದ ಸೇವೆಯನ್ನು ಮಾಡಿ ದೆಹಲಿಯ ಕೇಂದ್ರೀಯ ವಿದ್ಯಾಪೀಠದ ವಿಶ್ವವಿದ್ಯಾಲಯದಿಂದಲೂ ಕೂಡ ಆ ಮಂದಿರಕ್ಕೆ ಮಾನ್ಯತೆ ಸಿಗುವಂತೆ ಮಾಡುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿರತಕ್ಕಂತಹ ನಾಗಸಂಪಿಗೆ ಆಚಾರ್ಯರು ನಮ್ಮ ಬಾಗಲಕೋಟೆ ಬಾಗಲಕೋಟೆ ಕೊಟ್ಟಿರತಕ್ಕಂತಹ ಸಂಪತ್ತು. ಅನೇಕ ವಿಚಾರಗಳನ್ನು ನಮ್ಮ ಕುರಿತಾಗಿ ಹೇಳಿದರು. ದಾಸರು ಮಾತಂತಾರೆ, ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ, ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ. ನಿತ್ಯ ಬೆಳಗಾದ ಎದ್ದಾಕ್ಷಣ ಕೆಲವು ಪ್ರಾತಃ ಸ್ತೋತ್ರಗಳು ಅಂತ ಹೇಳೋದಿದೆ. ಅಲ್ಲಿ ನಿತ್ಯ ನಾವು ಬೆಳಗಾದ ಎದ್ದು ಚಿಂತನೆ ಮಾಡ್ಕೋಬೇಕಂತ. ಏನು? ಸರ್ವೇಂದ್ರಿಯಾಭಿಮಾನಿಸ್ಥ ಮುಖ್ಯ ಪ್ರಾಣಸ್ಥ ವಿಷ್ಣುನಾ ಪ್ರೇರಿತ ಶ್ರೀಶತುಷ್ಟ್ಯರ್ಥಂ ಕರಿಷ್ಯೇ ಕರ್ಮಚಾಖಿಲಂ ಮಯಿ ಸ್ಥಿತೋ ಮದಂಗೇಶು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸರ್ವಶಃ ಸ್ವಾತಂತ್ರೋ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ ಆತ್ಮನಸ್ತರ್ಚ ಪೂಜಾ ಸ್ಯು ಮನೋವಾಕ್ಕಾಯ ವೃತ್ತಯ. ಬೆಳಗಾದ ಎದ್ದು ಇದನ್ನೊಮ್ಮೆ ಈ ಚಿಂತನೆ ನಡೆಸಬೇಕಂತೆ. ಏನು? ಬದುಕಿನ ಉದ್ದಕ್ಕೂ, ದಿನದ ಉದ್ದಕ್ಕೂ ನಮ್ಮಿಂದ ಏನೇನು ಕೆಲಸಗಳು ನಡೀತಾ ಇದ್ದಾವೆ, ಅದು ಹೇಗೆ ನಡೆಯುತ್ತೆ, ಅದು ಹೇಗೆ ನಡೆಯುತ್ತೆ? ನಾ ಮಾಡಿದೆ, ನಾನು ನೋಡಿದೆ, ನಾ ಕೇಳಿದೆ, ನಾನು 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 ಆಗೋದಿಲ್ಲ. ಸರ್ವೇಂದ್ರಿಯಾಭಿಮಾನಿಸ್ಥ ಮುಖ್ಯ ಪ್ರಾಣಸ್ಥ ವಿಷ್ಣುನಾ ಪ್ರೇರಿತ ಶ್ರೀಶತೃಪ್ತ್ಯರ್ಥಂ ಕರಿಷ್ಯೇ ಕರ್ಮಚಾಖಿಲಂ. ಈ ದೇಹದ ಮೇಲೆ ಈ ಜ್ಞಾನೇಂದ್ರಿಯಗಳ ಮೇಲೆ, ಈ ಕರ್ಮೇಂದ್ರಿಯಗಳ ಮೇಲೆ ನಮ್ಮ ಹತೋಟಿ ಇಲ್ಲ. ನಮ್ಮಿಂದ ಏನೇ ಪ್ರವೃತ್ತಿ ಆಗಬೇಕು ಅಂತಿದ್ದರೂ ಕೂಡ ಆಯಾ ಇಂದ್ರಿಯಾಭಿಮಾನ ದೇವತೆಗಳು, ಕರ್ಣಾಭಿಮಾನ ದೇವ ದೇವತೆಗಳು ಅವರು ಪ್ರವೃತ್ತರಾಗಬೇಕು. ಅವರು ಪ್ರವೃತ್ತರಾಗಬೇಕು ಅಂತಿದ್ರೆ ಅವರು ಸ್ವತಂತ್ರರಲ್ಲ. ಅವರೊಳಗೆ ನಿಂತಿರತಕ್ಕಂತಹ ಪ್ರಾಣದೇವರು ಪ್ರೇರಣೆ ನೀಡಿದರು ಅಂತಂದ್ರೆ ಇವರೆಲ್ಲರಿಂದ ಈ ಕಾರ್ಯಗಳಾಗ್ತವೆ. ಹಾಗಾದರೆ ಅವರೇ ಸ್ವತಂತ್ರರು ಕೇಳಿದರೆ ಇಲ್ಲ. ಮುಖ್ಯ ಪ್ರಾಣಸ್ಥ ವಿಷ್ಣುನ ಪ್ರೇರಿತ. ಪ್ರಾಣದೇವರೊಳಗೆ ಮತ್ತೆ ಪ್ರಾಣಸ್ಯ ಪ್ರಾಣ ಭಗವಂತ ಮಹಾವಿಷ್ಣು ಅವರೊಳಗೆ ನಿಂತುಕೊಂಡು ಪ್ರೇರಣೆ ಕೊಡಬೇಕು. ಭಗವಂತನಿಂದ ಪ್ರೇರಿತರಾಗಿರತಕ್ಕಂತಹ ಪ್ರಾಣದೇವರು ಪ್ರೇರಿತರಾಗಿ ತಾವು ಪ್ರೇರಣೆ ಆ ತತ್ವಾಭಿಮಾನ ದೇವತೆಗಳಿಗೆ, ಕರ್ಣಾಭಿಮಾನ ದೇವತೆಗಳಿಗೆ ಮಾಡಿದರು ಅಂತಂದ್ರೆ ಅವರು ಪ್ರವೃತ್ತರಾದರು, ನಮ್ಮ ಬಯಕೆಯು ಜೊತೆ ಸೇರಿತು, ಕೆಲಸ ಆಯಿತು. ಒಂದೇ ಒಂದು ಲಿಂಕ್ ತಪ್ಪಿದರೂ ಕೂಡ ಆಗೋದಿಲ್ಲ. ಧ್ರುವ ಮಹಾರಾಜರು ಸಾಕ್ಷಾತ್ಕರಿಸಿಕೊಂಡಿರತಕ್ಕಂಥ ತತ್ವ ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ ಅಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತ ಚರಣ ಶ್ರವಣ ತ್ವಗಾದೀಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ಸಿ ಕುಳಿತಿದ್ದಾರೆ, ಕಠಿಣವಾಗಿರುವಂತಹ ತಪಸ್ಸು, ನಾರದರ ಮಾರ್ಗದರ್ಶನ, ತಮ್ಮ ಸಾಧನೆ. ಭಗವಂತ ಪ್ರತ್ಯಕ್ಷನಾಗಿ ಬಿಟ್ಟ. ಕಣ್ಮುಂದೆ ಬಂದು ಭಗವಂತ ನಿಂತಿದ್ದಾನೆ. ಧ್ರುವಕುಮಾರರು ಇನ್ನೂ ಕಣ್ಮುಚ್ಚಿ ಒಳಗಿರುವ ಭಗವಂತನನ್ನೇ ಕಾಣ್ತಾ ಇದ್ದಾರೆ. ಅದೆಷ್ಟೋ ಋಷಿಮುನಿಗಳು ಭಗವಂತನನ್ನು ಕಾಣಬೇಕು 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 ಅಂತ ಹಂಬಲಿಸಿ ಅದೆಷ್ಟು ವ್ರತ ನಿಯಮ ಉಪವಾಸ ವ್ರತಗಳು ಸಹಸ್ರಾರು ವರ್ಷಗಳ ಕಾಲ ಮಾಡಿದರೂ ಕೂಡ ಸಿಗದೇ ಇರುವ ಭಗವಂತ ಎದುರು ಬಂದು ನಿಂತಿದ್ದಾನೆ. ಧ್ರುವಕುಮಾರರು ಒಳಗೆ ಆ ಭಗವದ್ ರೂಪವನ್ನು ಚಿಂತಿಸ್ತಾ ಇದ್ದಾರೆ. ಭಗವಂತ ಈ ಮಗು ಎಷ್ಟೊತ್ತಿಗೆ ಕಣ್ತೆರೆಯತ್ತಪ್ಪ ಅಂತ ಹೇಳಿಕೊಂಡು ದೇವರು ಕಾದು ಕೂತಿದ್ದಾನೆ. ಇವನಿಗೆ ದರ್ಶನ ನೀಡಬೇಕು, ಎಷ್ಟೊತ್ತಿಗೆ ಕಣ್ತೆರೆತಾನೆ. ಒಂದು ಉಪಾಯ ಮಾಡಿದ ಭಗವಂತ ಒಳಗಿರುವ ರೂಪವನ್ನು ಅಲ್ಲಿ ಮರೆ ಮಾಡಿದ. ಗಾಬರಿ ಆಯಿತು. ಒಮ್ಮೆಲೆ ಸಮಾಧಿಯಿಂದ ಹೊರಗೆ ಬಂದರು, ಕಣ್ತೆರೆದು ನೋಡ್ತಾ ಇದ್ದಾರೆ, ದೇವರು ಎದುರಲ್ಲೇ ನಿಂತಿದ್ದಾನೆ.
ಗಾಬರಿಯಲ್ಲಿ ಮಾತೇ ಹೊರಬೀಳ್ತಾ ಇಲ್ಲ. ಭಗವಂತನ ಜೊತೆಗೆ ಏನೋ ನಿವೇದಿಸ್ಕೋಬೇಕು, ಮಾತೇ ಹೊರಬೀಳ್ತಾ ಇಲ್ಲ. ಮಗುವಿನ ಸ್ಥಿತಿಯನ್ನು ಗಮನಿಸಿದ ಭಗವಂತ ಕೈಲಿದ್ದ ಶಂಖವನ್ನು ಕಪೋಲಕ್ಕೆ ಸ್ಪರ್ಶ ಮಾಡಿಸಿದ, ಮಾತು ಹೊರಬೀಳಲಿಕ್ಕೆ ಪ್ರಾರಂಭ ಆಯಿತು. ಹಾಗೆ ಬಂದಂತಹ ಮಾತು ನಾವು ನೀವು ಆಡುವಂತಹ ಮಾತಿನಂತೆ ಇರಲಿಲ್ಲ, ಅದು ಭಗವಂತನ ಸ್ತೋತ್ರವೇ ಆಗಿತ್ತು. ದೇವರ ಸ್ತೋತ್ರ ನಾವು ನಾಲ್ಕು ಶ್ಲೋಕ ಹೇಳ್ತೇವೆ, ಅದರ ಅರ್ಥ ಏನು ನಮ್ಗೆ ಗೊತ್ತಿರೋದಿಲ್ಲ. ಆ ಶ್ಲೋಕ ಶಿಕ್ಷಣ ಸಂಸ್ಥೆ ತೆರೀಲಿಕ್ಕೆ ಕನಿಷ್ಠ ಪಕ್ಷ ಕನಿಷ್ಠ ಕನಿಷ್ಠ ಅಂತ ಒಂದು ಹತ್ತು ಎಕರೆ ಇದ್ದು ಜಾಗ ಬೇಕು. ಒಂದು ಇಪ್ಪತ್ತೈದು ಎಕರೆ ಇತ್ತು ಅಂತ ಹೇಳಿದರೆ ಸುಂದರವಾಗತ್ತೆ, ಹೆಚ್ಚಿದ್ರೆ ಎಷ್ಟು ಮಾಡ್ಬೋದು. ಈಗಿನ ಕಾಲದಲ್ಲಿ ಆ, ಆ ಭೂಮಿಗೆ ಹಾಕೋದೇ ಬಹಳ ದೊಡ್ಡ ಖರ್ಚಿನ ಬಾಬತ್ತಾಗತ್ತೆ. ಯಾರಾದರೂ ಭೂದಾನ ಮಾಡುವವರು ಇದ್ರು ಅಂತಂದರೆ, ಯಾರಾದರೂ ಸರಿ ಅದನ್ನು ಮಾಡಿದ್ರು ಅಂತಂದರೆ ಆವಾಗ ಮುಂದಿನ ಕೆಲಸ ಸ್ವಲ್ಪ ಸುಲಭ ಆಗತ್ತೆ. ಭೂಮಿಗೂ ಇಷ್ಟು, ಮತ್ತೆ ಪುನಃ ಕಟ್ಟಡಕ್ಕೂ ಇಷ್ಟು, ಆಮೇಲೆ ಆ ವ್ಯವಸ್ಥೆಗೂ ಇಷ್ಟು ಅನ್ನುವಂತಹದ್ದು ಅದು ತುಂಬ ಭಾರ ಆಗತ್ತೆ. ಕೊನೆಗೆ ಅದನ್ನು ಮಾಡಬಾರದು ಅಂತ ಇಲ್ಲ, ಅದನ್ನು ನಾವು ಮಾಡಲಿಕ್ಕೆ ಸಮರ್ಥರ ಆಗ ಆದೆವು ಅಂತಂದರೆ ಎಲ್ಲರೂ ಸೇರಿಕೊಂಡು ನಾವು ಮುಂದೆ ನಿಲ್ಲಲಿಕ್ಕೆ ನಾವು ಸಿದ್ಧರಿದ್ದೇವೆ, ಎಲ್ಲರ ಸಹಕಾರ ಇತ್ತು ಅಂತ ಹೇಳಿದರೆ ಅವಶ್ಯವಾಗಿ ಅವಶ್ಯವಾಗಿ ಇದಕ್ಕೆ ಹೆಚ್ಚು ಕಾಲು ಬೇಕಾಗಿಲ್ಲ. ಎಷ್ಟು ಕ್ಷಿಪ್ರವಾಗಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕ್ಷಿಪ್ರವಾಗಿ ಅದನ್ನು ಮಾಡೋಣ. ಅದಕ್ಕೆ ಬೇಕಾಗಿರೋ ಪ್ರವೃತ್ತಿಗಳು ಪ್ರಾರಂಭ ಆಗಲಿ, ಚಿಂತನೆ ಪ್ರಾರಂಭ ಆಗಿದೆ, ಸಂಕಲ್ಪ ಪ್ರಾರಂಭ ಆಗಿದೆ, ಪ್ರವೃತ್ತಿ ಮುಂದುವರಿಯಲಿ ಅಂತ ಆಶಿಸಿ ನಮ್ಮ ಪರಿಪೂರ್ಣವಾಗಿರತಕ್ಕಂತಹ ಆ ಬೆಂಬಲವನ್ನು ಅದಕ್ಕೆ ನಾವು ನೀಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.